ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ನಾ ಇಲ್ಲಿ ಇದು ತೊಳಗೆ ಬಂದಿದ್ರಿ ಕರ್ಮೇವ ನೋಡ್ರಿ, ಇಲ್ಲಿ ಕರ್ಮೇವ ತೊಳಗೆ ಬಂದಿದ್ದಾರೆ ರೀ. ಇಲ್ಲಿ ನೋಡ್ರಿ, ಬಾಳೆ ಅದ ಇಲ್ಲಿ ಒಳಗೆ, ಅಂಜಿಕೆನೇ ಬರ್ತದ್ರಿ. ಇವಾಗ ನಾವು ಬಂದಾಗ ಸಣ್ಣದಿತ್ತು, ಇವಾಗ ಎತ್ತರ ಆಗ್ಯದ. ಬರ್ರಿ, ಇವಾಗ ಕರ್ಮೆ ತೊಗೊಂಡು ಮಾಡಿಕೆರೆ ನಾನು ಬೆಳಗ್ಗೆಗೆ ಏನ್ರ ಮಾಡ್ಬೇಕ್ರಿ. ಇವತ್ತಿನ ವ್ಲಾಗ್ ಒಳಗೆ ನಿನ್ನೆ ಮಾಡಿದ ಒಂದು ಸ್ವಲ್ಪ ವಿಡಿಯೋ ಅದ ರೀ, ಅದನ್ನು ಹಾಕ್ತೀನಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ತೀರಿ ಅನ್ಕೋತೀನಿ ರೀ ನಾನು. ಫುಲ್ ನೋಡಿದ್ರೆ ಗೊತ್ತಾಗ್ತದಲ್ರಿ ವಿಡಿಯೋ ಒಳಗೆ ಏನೇನಾಗ್ತದ ಅಂತೇಳಿ. ನಿನ್ನೆ ಒಂದು ಸ್ವಲ್ಪ ವಿಡಿಯೋ ಅದ ರೀ, ಅದನ್ನು ಹಾಕ್ತೀನಿ. ಪೂರ್ತಿ ವಿಡಿಯೋ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನಮ್ದಂತ್ರ ಎಲ್ಲ ಕೆಲಸ ಆಗ್ಯದ್ರಿ. ನಾಷ್ಟ ಮಾಡಿ ಇದು ಮಾಡ್ಕರೆ ಇದು ಮಾಡ್ತೇವ್ರಿ ಇವಾಗ. ನಡಿ ನಡಿನ. ಹಾಂ ಹಾಂ ಹಾಂ
ಗೂಗಲ್.
ಇಡು ಇಡು ಅಲ್ಲೇ ಇಡು. ಕರ್ಮೆ ತೊಗೊಂಬಂದೇವ್ರಿ. ಎಲ್ಲಿ ಹೋದ್ರೆ ಅಲ್ಲೇ ಬರ್ತಾರೆ ಅವ್ರದ್ದೇ ಸಂಗಟೆ. ನಮ್ಮ ಕಡೆ ಅಂತ ಮಳೆ ಹತ್ತದ. ನಿನ್ನೆ ಬಿಸಿಲು ಬಿದ್ದದ, ಆಮೇಲೆ ಇವತ್ತೂ ಬಿದ್ದದ್ರಿ. ಒಂದು ಜರ ಬಿಸಿಲು ಅದೆಲ್ಲ. ನಿನ್ನೆ ಒಂದು ಚೂರು ಮಳೆ ಬತ್ರಿ ಮಧ್ಯಾಹ್ನ ಅಳಿಗೆ, ಆಯ್ತು ಅದ್ರ ಮ್ಯಾಲೆ ಬಂದಿಲ್ರಿ ಮಳೆ. ಅದೆಲ್ಲ ಬಿಟ್ರೆ ದೌಂತಿ ಹತ್ತು ಹತ್ಕೋತೇವ್ರಿ ನಾವು. ದೌಂತಿ ಹತ್ತು ಹತ್ತ ಮತ್ತು ದೌಂತಿ ಹೋದ್ರೆ ನಡೀತದ, ಮ್ಯಾಲೆ ಖರ್ಚು ಹೋಗ್ತದಲ್ರಿ ನಮ್ಮದು. ಅದಕ್ಕೆ ಮಳೆ ಒಂದು ಅಂದ್ರೆ ರಾತ್ರಿ ಒಂದು ಸ್ವಲ್ಪ ಬಂದ್ರೆ ಏನೋ ಅನ್ಸಂಗಿಲ್ಲ ರೀ. ಚಂತನ ಬಿಸಿಲು ಬಿದ್ದು ರಾತ್ರಿ ಒಂದು ಜರ ಬಂದ್ರೆ ಏಕಟ್ ಹದಿನೈದು ದಿನ ಐತಿ, ಏಕಟ್ ಮಳೆ ಹತ್ತೈತ್ರಿ ನಮಗಾರ. ಎಲ್ಲಿ ಹೊರ ಬಿಸಿಲಿನ ಮಾರಿ ನೋಡ್ತೀವಿ ಇಲ್ಲ ಅನ್ಸಕತ್ತಿತ್ತು. ಬಿಸಿಲ ಬಿದ್ದದ್ರಿ ಇವತ್ತ ನಿನ್ನೆ. ನಮ್ಗಂತ್ರ ಇದಾಯ್ತು. ಯಾಕಂದ್ರೆ ಮಳೆ ಒಂದ್ ಜರ ಬರ್ನ ಹೋದ್ರ ಚಂದ್ರಿ. ಏಕಟ್ ಹತ್ಕೋತಂದ್ರ ಬ್ಯಾಸರ ಆಗ್ತದ್ರಿ ಮನ್ಯಾಗ ಕೂತ್ ಕೂತು ನಮ್ಗನು. ಅದಕ್ಕೆ ಇನ್ನೊಂದು ಎರಡು ದಿನ ನೋಡ್ತೀನಿ ರೀ. ನೋಡ್ಕೆರೆ ನಾನು ಎಲ್ರಿ ಕೆಲ್ಸಕ್ಕೆ ಹೋಗ್ತೀನಿ, ಹತ್ಕೋತೀನಿ. ವಿಡಿಯೋ ಹಾಕ್ತೀನಿ ನೋಡ್ರಿ ನೀವು ಎಲ್ಲರೂ. ನಿನ್ನೆ ಒಂದು ಸ್ವಲ್ಪದ ನಿಮ್ಗೆ ಇಷ್ಟ ಆಗ್ತದ ಅನ್ಕೋತೀನಿ ರೀ ನಾನು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಏನು ಮಾಡತ್ತೀನಿ ಅಂಥೇಳಿ. ನಾನು ನೋಡ್ರಿ ಇವಾಗ ಒಲಿ ಪುಟ್ಟು ಮಾಡತ್ತೀನಿ ರೀ. ಅದು ಯಾವಾಗಂದ್ರೆ ನಟ ನಟ ಮಧ್ಯಾಹ್ನ ಹಳಿಗೆ ನೋಡ್ರಿ ಒಲಿ ಪುಟ್ಟು ಮಾಡತ್ತೀನಿ. ಒಲಿ ಪುಟ್ಟುವ ಇದು ಮಾಡ್ಬೇಕಂತ ಹೇಳ್ರಿ ನಾನು. ನೀರು ಕಾಸ್ಬೇಕಂತೇಳಿ ಒಲಿ ಪುಟ್ಟು ಮಾಡತ್ತೀನಿ ರೀ. ಮಧ್ಯಾಹ್ನ ಒಲಿ ಪುಟ್ಟು ಮಾಡೋದು ನೋಡಿ ಮಾಮನ ಕೇಳತ್ರಿ, ಏನು ಮಾಡ್ತೀವಿ ಅಂತೇಳಿ. ನೀರು ಕಾಯಕಿಡ್ತೀನಿ ರೀ ಜಳಕ ಮಾಡಕ್ಕೆ ಅಂತ ಹೇಳಿದ್ರಿ ಅವ್ರೇನು. ಅಲ್ಲ ಅವರು ಮಜಾಕಿ ಕೇಳಿದ್ರು, ಮಧ್ಯಾಹ್ನ ಜಳಕ ಮಾಡ್ತೀರಿ ಹಂಗೆ ಹಿಂಗಂದ್ರು. ಹಾಂ, ನಾವು ನಮ್ಮ ರಚ್ಚು ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ಸೋನಿ ನೋಡ್ರಿ ಬಂದು ಉಡ್ಯದಾಗ ಕೂತು. ನಾನಂತರ ಒಲೆ ಪುಟ್ಟು ಮಾಡ್ಲತ್ತೀನಿ ರೀ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ. ಇದು ಮಧ್ಯಾಹ್ನಕ್ಕೆ ಮಾಡಿದ್ರಿ ನಾನು ವಿಡಿಯೋ, ಅದಕ್ಕೆ ಇದನ್ನು ನಾಳೆಗೆ ಹಾಕ್ತೀನಿ ರೀ ನಾನೆಲ್ಲ. ನೀವು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ ರೀ. ನನಗಂತರ ನೆಗಡಿ ಕೆಮ್ಮ ಜೋರಾಗೈತೆ ರೀ. ಭಾಳ ಅಂದ್ರೆ ಭಾಳ ಜೋರಾಗೈತಿ. ಗೋಳಿ ತೊಗೊಂಬ ಅಂತ ಹೇಳಿದ್ರಿ ಅವರಿಗೆ. ಅವರು ತೊಗೊಂಬರೋ ಕೆಲಸದಾಗ ಬ್ಯುಸಿ ಅದಾರ ರೀ ಅವ್ರು. ಇವಾಗ ಎರಡು ಮೂರು ದಿನ ಒಂದು ಹದಿನೈದು ದಿನ ಮಳೆನೇ ಹತ್ತೈತೆ ರೀ. ಈಗ ಎರಡು ದಿನ ಆಯಿತು ಬಿಸಿಲು ಬಿಟ್ಟದ, ಬಿಸಿಲು ಬಿದ್ದದ ಅಂತೇಳಿ ಅವ್ರಿಗೂ ಕೆಲ್ಸಕ್ಕೆ ಹತ್ಕೊಂಡಾರ್ರಿ ಅವರು. ಅದಕ್ಕಾಗಿ ಅವ್ರಿಗೂ ಹೋಗೋದಾಗಲ್ಗ್ಯದ್ರ. ಮೊದಲ ನಾನು ಅಬ್ರಂಕ ಆಗುತ್ತೆ ಒಂದು ಒಲಿ ಪುಟ್ಟು ಮಾಡತ್ತೀನಿ ನೋಡ್ರಿ. ಅಜ್ಜಿ ಬತ್ತ ಕಟ್ಟಿಗೆ ಇದ್ದಿದ್ದಿಲ್ಲ, ಅದಕ್ಕೆ ಕಟ್ಟಿಗೆ ಒಡೆದ್ರು ಮೊದಲು ಅವರು. ಮೊದಲು ಒಂದು ತೊಡೆ ಕಟ್ಟಿಗೆ ಒಡೆದ್ರು, ಆಮೇಲೆ ನಾನು ಒಂದು ತೊಡೆ ಕೌಲಿ ಕಟ್ಟಿಗೆ ತಕೊಂಡ್ರಿ, ತೊಗರಿ ಕಟ್ಟಿಗೆದು. ಇವಾಗ ನೋಡ್ರಿ ದೊಡ್ಡದೊಂದು ಗುಂಡಿಗೆ ಇಟ್ಟ. ಈ ದೊಡ್ಡ ಗುಂಡಿಗೆ ಯಾಕೆ ಇಟ್ಟಿನಪ್ಪ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ನೀವೇ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ಮುಂದಕ್ಕೆ ನಿಮಗೆ ಗೊತ್ತಾಗ್ತದೆ. ಗುಂಡಿಗೆ ನೀರು ಕಾಸೋದು ಗುಂಡಿಗೆ ಇಟ್ಕೊಂಡ್ರಿ ನಾನು ಡೈಲಿ ನಾವು ಜಳಕ ಮಾಡೋಕೆ ನೀರು ಕಾಸ್ತೀನಲ್ರಿ. ಅದಕ್ಕೆ ಗುಂಡಿಗೆ ಇಟ್ಕೊಂಡು ಗುಂಡಿಗೆ ಇಟ್ಕೊಂಡು ಕೆರೆ ಚೆಂದಾಗಿ ಬೀಳಲಾರ್ದಂಗೆ ಇಟ್ರಿ, ಆ ಕಡೆ ಈ ಕಡೆ ನೋಡ್ಕೊಂಡು. ನಮ್ಮ ಸೋನಿ ನಾನು ನೋಡ್ಯದಾಗ ಅದ ರೀ, ಅದು ಎಲ್ಲಿ ಹೋಗಲ್ಗ್ಯದ. ಆಮೇಲೆ ಒಂದು ಅರ್ಧ ಕಳಶಿ ಹಸ ನೀರು ಹಾಕೊಂಡ್ರಿ ಅದಕ್ಕೆ ನೋಡ್ಕೊಂಡು ಕೆರೆ ಜಾಸ್ತಿ ಆತ ಅನ್ನತ್ತೆ ಅಂದ್ಕೆರೆ. ಆಮೇಲೆ ಮಾಮ ಹೋದ್ರು ಕೇಳ್ತಿರು, ಒಂದು ಕಳಶಿ ನೀರು ಎದಕ್ಕೆ ಆಗ್ಲಾಗತ್ತಿದೆ ಅಂತ ಕೇಳಿದ್ರು ಅವರು. ನಾ ಹಾಕ್ತೀನಲ್ಲ ಸುಮ್ಮ ಕುಂದ್ರಿ ನೀವು, ನಾ ಏನಕ್ಕೆ ಮಾಡಲ್ಯಾಕ ಅಂತ ಹೇಳ್ದೆ. ಅವರಿಗೆ ನಾನೇ ಬೈಲಿಗಿತ್ತ, ತಾನೇ ಇದು ಆಗ್ತದೆ ಸುಮ್ಮ ಕುಂದ್ರಿ ನೀವು, ನಾ ಏನಕ್ಕೆ ಮಾಡಲಿಕ್ಕೆ ಏನು ಕೇಳಬೇಡ್ರಿ ನಾನು. ಆಮೇಲೆ ಅವರು ಏನಕ್ಕೆ ಮಾಡಲಾಕ ಬಿಡು ಅಂತೇಳಿ ತಲೆನೇ ಕೆಡ್ಸ್ಕೊಳ್ಳಲ್ಲ ಹೋಗ್ಬಿಟ್ರು. ನಾನು ಅವರಿಗೆ ನೋಡ್ಕೊ ಸುಮ್ಮ ಕೂತ್ಬಿಟ್ರಿ. ನನಗೆ ಕಣ್ಣಿಗೆ ಹೊಗೆ ಹತ್ತತಿ ಒಂದು ಸವ ಮೊದಲೇ ನೆಗಡಿ ತಲೆ ನೋಸತೈತ್ರಿ, ಅದ್ರ ಕಡೆ ತೀರಾ ಹೊಗೆ ಹತ್ತಂತ ತಲೆ ನೋಸ್ತದ ನೋಡ್ರಿ ನಮ್ಮ ಸೋನಿ ಹ್ಯಾಂಗೆ ಮಾಡತ್ತ ಅಂತೇಳಿ. ಇವಾಗ ನಾನು ಒಳಗೆ ಹೋದ್ರಿ, ಏನು ತರಕತ್ತ ಅಂದ್ರೆ ನೋಡ್ರಿ ಇಂಥ ದೊಡ್ಡ ಗುಂಡಿಗೆ ನಾನು ಮೆಕ್ಕಿತನಿ ಮೆಕ್ಕಿತನಿ ಕುದ್ಸಾಕತ್ತೀನಿ ರೀ ನಾನು. ಅದು ನೋಡಿ ಮಾವ ಬೈಯತ್ತೀರಿ ನನಗೆ, ಇಟ್ಟು ಬೈಯತ್ತೀರು, ಇಂಥ ದೊಡ್ಡ ಗುಂಡಿಗೆ ನೋ ಯಾರೇ ನೋಡಿದ್ರಂದ್ರೆ ಏನಂತಾರ ಅಂತೇಳಿ ಅಂದು ಬೈಯತ್ತೀರಿ ಅವರು. ಯಾಕಂದ್ರೆ ದೊಡ್ಡದಾಗಿತ್ತು ರೀ ಗುಂಡಿಗೆ, ಅದ್ರಾಗ ಹಾಕೋದೇ ಒಂದು ಹದಿನೈದು ಹದಿನಾರು ಮೆಕ್ಕಿತನಿ ಹಾಕಿದ್ರಿ, ಅದಕ್ಕೆ ಎಷ್ಟು ದೊಡ್ಡದು ಅಂತೇಳತ್ತೀರಿ ಅವರು. ನೀರು ಒಂದು ಸ್ವಲ್ಪ ಹೆಚ್ಚಿಗೆ ಅದು, ಅದಕ್ಕೆ ನೀರು ತೆಗಿಲತ್ತಿದ್ರಿ ನಾನು ಒಂದು ಥೋಡೆ ನೀರು ತೆಗಿಬೇಕಂತೇಳಿ ಒಂದು ಒಂದು ಯಾ ಒಂದು ಎರಡು ಗುಂಡಿಗೆ ಸ ನೀರು ತೆಗೆದಲ್ರಿ. ಇದಾತ ಜಲ್ದಿ ಕುದಿತಾವೆ ರೀ ನೀರು ಜಾಸ್ತಿ ಅದು ಅಂದ್ರೆ ಜಲ್ದಿ ಕುದಿಯಲ್ಲಲ್ರಿ. ಅದಕ್ಕೆ ಮತ್ತೆ ಯಾಕೆ ಅವ್ರ ಕೈಲಿ ಬೈಸ್ಕೊಳ್ಳೋದು, ಮಧ್ಯಾಹ್ನ ನಾಳೆಗೆ ಒಲೆ ಪುಟ್ಟು ಮಾಡ್ಕೆರೆ ಅಂತೇಳಿ ಇದು ಮಾಡ್ದೆ. ಅವ್ರಂತ್ರ ಇದು ನಕ್ಕೆ ಬಿಟ್ರಿ ಅವರು, ಎಷ್ಟು ದೊಡ್ಡದು ಅಂತೇಳಿ. ನನಗೆ ನಗು ತಾಳಿಲ್ರಿ. ಯಾಕಿರ್ಲಾಕ ನಾ ಕುದಿಸ್ತೀನಿ ತಗೋ, ಕುದಿಸಿ ತೆಗಿತೀನಿ ಅಂತ ಹೇಳಿದ್ರಿ ಅವರಿಗೆ. ಏನರ ಮಾಡು ಅಂತೇಳಿ ಅವರು ಕೆಲಸ ಮಾಡ್ಕೊಳಕ್ಕೆ ಹೋದ್ರಿ ಅವರು. ನಾನು ನೋಡಿರಿ ಎಷ್ಟು ದೊಡ್ಡದು ಇಟ್ಟಿನಿ ಅಂತೇಳಿ ದೊಡ್ಡದು ಇಟ್ಟು ಕೆರೆ ಬಿಟ್ಟೀನಿ ರೀ ನಾನು. ಇವಾಗ ಎಲ್ಲ ಒಯ್ದಿಟ್ಟು ಕೆರೆ ಮಾಡಿ ನಾನು ಮೆಕ್ಕಿತೆನಿ ಇದು ಮಾಡ್ತೀನಿ ರೀ ಇವಾಗ. ಅಂದ್ರೆ ಮೆಕ್ಕಿತೆನಿ ಸುಡ್ತೀನಿ ರೀ. ಒಂದು ಮೆಕ್ಕಿತೆನಿ ಇಟ್ಟಿದ್ರಿ ನಾನು. ಇನ್ನೂ ಏಸು ಇಟ್ಟಿದ್ದಿ ಮೆಕ್ಕಿತೆನಿ ಇತ್ತೆ ಬೈರತ್ತೀರಿ ಅವರು. ಅದಕ್ಕೆ ನಾನೆಲ್ಲ ಒಂದೇ ಇಟ್ಟಿದ್ದು ಅಂತ ಹೇಳಿದ. ನೀವೆಲ್ಲ ನೋಡ್ತಿರ್ಬೋದು ದೊಡ್ಡ ದೊಡ್ಡ ಸಿಟಿಯಾಗತ್ತ ಎಲ್ಲರೂ ಮೆಕ್ಕಿತೆನಿ ರೊಕ್ಕ ಕೊಟ್ಟು ತೊಗೋತಾರೆ ರೀ. ಬಹುತೇಕ ನೀವು ತೊಗೊಂದಿರ ಅನ್ಬೇಕು ಅನ್ಕೋತೀನಿ. ರೊಕ್ಕ ಕೊಟ್ಟು ತೊಗೋತಾರ, ದುಡ್ಡು ಕೊಟ್ಟು ಎಲ್ಲ ತೊಗೋತಾರೆ ರೀ ಅಲ್ಲಿ. ನಾವಿಲ್ಲಿ ನೋಡ್ರಿ ಇಲ್ಲಿ ಹೊಲ್ದಾಗ ಇದ್ದೇವಲ್ರಿ, ನಂಬಲ್ಲೇ ಹಾಕಿರು. ಅದಕ್ಕೆ ನಾನು ಇಲ್ಲಿವೆ ಎಲ್ಲ ಹಂದಿಗಳಿಗೆ ಹಂದಿಗಳು ಹೊಡ್ಲಾಕತ್ತಾವ ಅಂತೇಳಿ ಇಲ್ಲಿ ದನಗಳಿಗೆ ತಂದು ಹಾಕ್ಲತ್ತಾರೆ ಅವ್ರು ಕತ್ತರಿಸಿ ಕತ್ತರಿಸಿ. ಅದ್ರ ಕಲಾಗೆ ನಾನು ಅದ್ರೊಳಗೆ ಮೆಕ್ಕಿತೆನಿ ಕಾಳು ಇವು ಮತ್ತ್ಯಾಕೆ ವೇಸ್ಟ್ ಮಾಡೋದು, ಚುಕ್ಕೊಳ್ ತಿಂತಾವೆ ನಾವು ತಿಂತೀವಿ ಅಂಥೇಳಿ ತಂದು ಅವಕ್ಕೆ ಸುಲಿದು ಮಾಡಿ ಕುದಿಸ್ರಿ. ಕುದಿಸ್ಕೆರೆ ನಾನು ಒಂದು ಸುಟ್ಕೊಂಡೆ ತಿನ್ಬೇಕಂತೇಳಿ ಒಂದು ಫೋರ್ ವೀಲ್ದು ಚಮಚ ಇರ್ತದಲ್ರಿ, ಅದು ಚುಚ್ಚು ಕೆರೆ ಸುಟ್ಕೊಂಡ್ ತಿನ್ಲತ್ತೀನಿ ನೋಡ್ರಿ ಇವಾಗ ಒಲೆಗೆ ಇಟ್ಟಿನ ಸುಡಾಕತ್ತೇಳಿ.
ಎಲ್ಲರೂ ಅಲ್ಲಿ ರೊಕ್ಕ ಕೊಟ್ಟ ಕುದಿಸಿದ್ದು, ಆಮೇಲೆ ಕುದಿಸಿದ್ನು ತಿ ಸಿಗ್ತಾವೆ ರೊಕ್ಕ ಕೊಟ್ರೆ, ಆಮೇಲೆ ಸುಟ್ಟದ್ನು ಸಿಗ್ತಾವೆ ರೀ, ಸುಟ್ಟನು ಕೊಡ್ತಾರೆ. ನಾವಂತೂ ಒಂದು ದಿನನೂ ರೊಕ್ಕ ಕೊಟ್ಟು ತಿಂದಿಲ್ಲ ರೀ. ಅಲ್ಲಿ ಇಲ್ಲಿ ಹೊಲ್ಕೊಳ್ದಾಗ ಕೆಲ್ಸಕ್ಕೆ ತೊಗೋತೀವಿ, ಅಲ್ಲೇ ಸಿಗ್ತಾವೆ ಅಂತೇಳಿ ಅಲ್ಲೇ ತಿಂದು ಬರ್ತಿದ್ದೇವೆ ರೀ. ನಾವಂತ್ರ ಒಂದಿನ ರೊಕ್ಕ ಕೊಟ್ಟು ತೊಂದು ಹೋಗಿಲ್ಲ. ಮತ್ತು ಮಾಮ ಕರೆದ್ರು, ಅದಕ್ಕೆ ಅವ್ರ ಬಲ್ಲಿ ಒಂದ್ಸರ ಹೋಗಿ ಬಂದ್ರಿ. ಒಂದು ಸ್ವಲ್ಪ ಏನೋ ಹಿಡಿ ಅಂತ ಹೇಳಿದ್ರು, ಅದಕ್ಕೆ ಎಮ್ಗಳ ಬಲ್ಲಿ ಹೋಗಿ ಬಂದ. ನೋಡ್ರಿ ಇವಾಗ ಸುಡ್ಲತ್ತಿ ನೋಡ್ರಿ ಚಂದಾಗಿ. ಅದಕ್ಕೆ ನಾನು ಕಟ್ಟಿಗೆ ಒತ್ಲಾಗತ್ತೀನಿ ಹಾಗೆ, ಯಾವ್ದಾರು ಮ್ಯಾಲೆ ಅವನು ಕುದಿಸಾಕತ್ತೀನಿ, ತಳಗ ಒಲ್ಯಾಗ ಮತ್ತೊಂದು ತೆನಿನೂ ಸುಡ್ಲಾಕತ್ತೀನಿ ರೀ. ಅವನು ಕುದಿಸಾಕತ್ತಿ, ಇದನ್ನು ಸುಡ್ತಿ, ಹೆಂಗೆ ತಿಂತಿ ಅಂತ ಕೇಳತ್ತೀರಿ ಅವರು. ನಾನು ಎಲ್ಲ ತಿಂತೀನಲ್ಲ, ನೀವು ಸುಮ್ಮ ಕುಂದರಿ ಅಂತ ಹೇಳ್ದವ್ರಿಗೆ. ನೋಡಿರಿ ಇವಾಗ ನೀರು ಕಾಯ್ದಾವ, ಅವನು ಕುದಿಯಾಕತ್ತಾವ. ಇನ್ನೊಂದು ಐದು ನಿಮಿಷನಾಗ ರೀ, ಒಂದು ಜರ ಎಳಕವಲ್ಲ ರೀ, ಅದ್ರ ಕಲೆ ಜಲ್ದಿ ಕುದಿತಾವ. ಅದಕ್ಕೆ ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕಿದ್ರೆ ಭಾರಿ ಬೆಸ್ಟ್ ಆತಾವ ರೀ. ಅದಕ್ಕಲೆಗೆ ಉಪ್ಪು ಹಾಕದ ಒಂದು ನಾವು ಉಪ್ಪಿಂದ ಡಕ್ಕನ್ ಇರ್ತದಲ್ಲ ರೀ, ಅದ್ರಲ್ಲಿ ಒಂದು ಬೂಚ ಉಪ್ಪು ಹಾಕೊಂಡ ಹಾಕೊಂಡು ಕೆರೆ ಮೆಕ್ಕೆತನಿ ಕುದ್ದು ರೀ. ಆಮೇಲೆ ಇದನ್ನು ಸುಡ್ತು. ಇವಾಗ ಮೆಕ್ಕೆತನಿ ತಿನ್ನಂಬರ್ರಿ ಎಲ್ಲರು. ನೋಡ್ರಿ ಬಿಸಿ ಬಿಸಿ ಮೆಕ್ಕೆತನಿ ನೋಡ್ರಿ ಎಷ್ಟು ಚಂದ ಕುದ್ದಾವ ಅಂತೇಳಿ. ಹಾಂ ನೋಡ್ರಿ ಎಷ್ಟು ಚಂದ ಆಗ್ಯಾವ ಅಂತೇಳಿ. ನೋಡ್ರಿ ಎಷ್ಟು ಇದು ಆಗ್ಯಾವ ಅಂತೇಳಿ. ಅದು ಇದು ವಿಡಿಯೋ ನಾಳೆಗೆ ಒಂದು ಸ್ವಲ್ಪ ಇದು ಅಷ್ಟೇ ಸ್ವಲ್ಪ ಆಗೈತೆ ರೀ ವಿಡಿಯೋ. ಇದು ನಾಳೆಗೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ ರೀ ನಾನು. ಯಾರು ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಎಷ್ಟು ಆಗ್ತದೆ ಅಷ್ಟು ನನ್ನ ಕೈಲಿ ವಿಡಿಯೋ ಮಾಡತ್ತೀನಿ ರೀ. ಯಾಕಂದ್ರೆ ನನಗೆ ಆರಾಮಿಲ್ಲಲ್ರಿ, ಅದಕ್ಕಲೆಗೆ. ನೋಡಿರಿ ಎಷ್ಟು ಚಂದ ಕುದ್ದಾವ ಅಂತೇಳಿ. ಉಪ್ಪು ಹಾಕಿ ಕುದಿಸಿವಂತ್ರ ಮೆಕ್ಕೆತನಿ ಅಂತ ಸೂಪರ್ ರೀ. ನೀವು ಟ್ರೈ ಮಾಡಿರಿ. ಮೆಕ್ಕೆತನಿ ಕುದಿಸಿ ಮಾಡಿ ಅವ್ರೇನೋ ಕರ್ಲಾತಿರಿ, ಬರ್ರಿ ಮೆಕ್ಕೆತನಿ ತಿನ್ನತ್ತೀರಿ ಅಂತೇಳಿ. ಅವರು ನೀವು ತಿಂದಿರಲ್ಲ ಸುಮ್ಮ ಕುಂದಿರ್ರಿ, ನಾ ಹಂಗೆ ಕೆಲಸ ಕೆಲಸ ಮಾಡ್ಕೆರೆ ಇದು ಮಾಡ್ತೀನಿ ಅಂತ ಹೇಳತ್ತಿರು. ಅದಕ್ಕೆ ನಾನೇ ಆಯ್ತು ತಗೋರಿ ಅಂತ ಹೇಳ್ದೆ. ಇವಾಗ ನೋಡಿರಿ ಅವರು ಟೆಂಗ್ ಸುಲ್ಯಾತಾರ ರೀ. ಯಾಕಂದ್ರೆ ನಾಳೆಗೆ ಅಮಾವಾಸ್ಯೆ ಅದಲ್ರಿ, ಅದಕ್ಕೆ ಮಾಲಕ್ರೇನೋ ಟೆಂಗ್ ಇಳಿಸು ಟೆಂಗ್ ಸುಲಿ ಅಂತ ಹೇಳಿರತ್ರಿ. ನೋಡ್ರಿ ಅವರು ಸುಲ್ಯಾಗತ್ತಾರ ರೀ. ಏನಿಲ್ಲ ಅಂದ್ರೆ ಭೀ ಒಂದು ನಲ್ವತ್ತು ಟೆಂಗ್ ಇಳಿಸ್ಯಾರ ರೀ ಅವರು. ನಲ್ವತ್ತು ಟೆಂಗೆಲ್ಲ ಸುಲ್ಯಾತಾರ. ಬಗ್ಗಿ ಬಗ್ಗಿ ಸುಲಿಬೇಕಲ್ರಿ. ಅದು ಸುಲಿಯೋದೊಂದು ಮಿಷಿನೇ ಇದ್ದಂಗೆ ಇರ್ತದೆ ರೀ ಅದು. ಅದು ನಾನು ಎಲ್ಲೋ ನೋಡೀನಿ ರೀ ಶಾರ್ಟ್ ವಿಡಿಯೋದಾಗತ್ತ. ಅವರು ಇಲ್ಲಿ ನಾವು ದನಗಳಿಗೆ ಮೇವು ಕತ್ತರಿಸ್ತೇವಲ್ಲ ರೀ, ಅದಕ್ಕೆ ಹಚ್ಚಿ ಕತ್ತರ್ಸಾಕತ್ತಾರ ನೋಡ್ರಿ. ಅಂದ್ರೆ ಇದು ಸುಲ್ಯಾಕತ್ತಾರ ರೀ ಅವರು. ದನಗಳಿಗೆ ಮೇವು ಕತ್ತರಿಸ್ತಾರಲ್ಲ ರೀ, ಆ ರೀತಿ ನೋಡ್ರಿ ಹೆಂಗೆ ಇದು ಸುಲ್ಯಾಕತ್ತಾರ ಅಂತೇಳಿ. ಬೊಕ್ಕಳು ಸುಲ್ದಾರ ರೀ ಇವಾಗಂತ್ರ ಅವರು. ಇನ್ನೊಂದು ಥೋಡೆ ಅದಾವೆ ರೀ ಅಷ್ಟೇ, ಒಂದು ಸ್ವಲ್ಪ ಅದಾವೆ ರೀ. ನೋಡ್ರಿ ಇಲ್ಲಿ ಡಿಗ್ಗಿ ಒಟ್ಟಿಟ್ಟು ನೋಡ್ರಿ ನಾನೇ ಎಣಿಸಿ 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 ಈ ರೀತಿ ಎಷ್ಟು ಚಂದ ಒಟ್ಟಿದೆ ಅಂತ ಅಟ್ಟೆ ಎಣಿಸಿಡು ಅಂತ ಹೇಳಿದ್ರು ಮಾಮನು. ಅದಕ್ಕೆ ಎಣಿಸಿಟ್ಟಿನಿ ರೀ ನಾನು. ನೋಡಿ ಅಲ್ಲೊಂದು ಥೋಡೆ ಒಕ್ಕಟ್ರೆ ಇಲ್ಲೊಂದು ಥೋಡೆ ಇದು ಮಾಡಿಟ್ಟಿವಿ ನೋಡ್ರಿ. ಅವರು ಹಾಗೆ ಸುಲ್ಯಾಕತ್ತಾರ, ಇನ್ನೂ ಅಷ್ಟು ಹೆಂಗೆ ಅದಾವು. ನಮ್ಮ ಸೋನಿ ನೋಡ್ರಿ ಹೆಂಗೆ ಕೂತದ ಅಂತೇಳಿ. ಅದು ಕೂತಂದ್ರೆ ಅದಕ್ಕೆ ನಾವು ಆಡ್ಸೋದು ಭಾಳ ಚಂದ ರೀ. ಅದು ಕೈ ಹಿಡ್ಯಾಕ ಬರ್ತದೆ, ಕಡ್ಲಿಕ್ಕೆ ಬರ್ತದೆ ರೀ. ಅಂದ್ರೆ ಕಡಿಯಂಗಿಲ್ಲ ರೀ, ಬಾಯಾಗ ಕೈ ಕೊಡ್ತೇವೆ ಅಂದ್ರೆ ಭೀ ಏನೂ ಮಾಡಂಗಿಲ್ಲ ರೀ ಅದು. ಬಿಸಿಲು ನೋಡ್ರಿ ಬಿತ್ತೋಡ್ರಿ ಬಿಸಿಲು ಹೆಂಗೆ ಬಿದ್ದ ಅಂತೇಳಿ. ಮತ್ತೆ ಮಾಡ್ನೂ ಆಗ್ಯದ, ಹಾಗೆ ಬಿಸಿಲು ಬೀಳ್ತದ. ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ತೆಂಗಿನ ಗಿಡದನ್ನು ಹೋಗಿ ಬೀಳಿಸ್ಕೊಂಬಂದ್ರು ನೋಡ್ರಿ. ನೋಡ್ರಿ ತೆಂಗಿನ ಗಿಡ ಗಾಳಿ ಬಿಟ್ಟದ ಹೆಂಗೆ ಇದು ತೂರ್ಯಾಡ್ಲತ್ತಾವ ಅಂತೇಳಿ. ಕಬ್ಬಿನ ಇದು ಆಲತ್ತದ. ಮ್ಯಾಲೆ ಮಾಡೋಣ ಕ್ಯಾಮ್ರಾ ಒಂದು ಸ್ವಲ್ಪ ಮಂಜು ಕಾಣತೈತಿ, ಅದಕ್ಕೆ ಅಲ್ಲಿಗೆ ಹೊಳ್ಳಿ ವಾಪಸ್ ತಂದು ನಾನು ತೆಂಗಿನ ಗಿಡದನ್ನು ತೆಂಗು ಇಳಿಸ್ಕೊಂಬಂದಾರ ಅಂತೇಳಿ. ನೋಡ್ರಿ ಇವಾಗ ಒಟ್ಟು ತೆಂಗ ಸುಲಿದ್ರು ನೋಡ್ರಿ ಇವರು ಎಲ್ಲ ನಾಳೆಗೆ ಅಮಾಸಿಗೆ.
ನೋಡಿದ್ರಲ್ರಿ ಫ್ರೆಂಡ್ಸ, ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ ರೀ. ನಾವೊಂದು ಎಲ್ಲ ಕೆಲಸ ಆಗ್ಯದ್ರಿ ಇವತ್ತಂತ್ರ. ಯಾಕಂದ್ರೆ ಅಡುಗೆ ಪಿಡಿಗೆ ಮಾಡ್ಕ್ಯಾರ ಊಟ ಮಾಡಿ ಅವ್ರದ್ದು ಬಿಸಿಲು ಬಿದ್ದ ಅಂತೇಳಿ ಎರಡು ದಿನ ಆಯ್ತು ಅವ್ರಿಗೆ ಪುರ್ಸತ್ಗಿಲ್ರಿ. ಅದು ಇದು ದೌಂತಿ ಮಾಡೋದೇ ನಡ್ದದ. ಬಾ ಬಂದಳ್ರಿ ನಮ್ಮ ಮಮ್ಮಿ, ಎಲ್ಲಿರ್ತಾ ಅಲ್ಲಿ ಓಡಿ ಬರ್ತಾಳ್ರಿ. ಮಮ್ಮಿ ಇದ್ದಲ್ಲಿ ಮಗಳು ಇರ್ಬೇಕಲ್ರಿ. ಹಾಯ್ ಮಾಡು, ಹಾಯ್ ಮಾಡು ಅಲ್ಲ ಬಾ ಸೋನಿ ನೀ ಇಟ್ಟು ಹಾಂ ಹಿಡ್ಕೊಂಡು ಕುಂದ್ರು. ನಮ್ಮ ಸೋನಿ ಇದ್ದಲ್ಲಿ ಇಕ್ಕಿ ಇರ್ತಾಳ್ರಿ, ನಾ ಇದ್ದಲ್ಲಿ ಇಕ್ಕಿ ಇರ್ತಾಳ್ರಿ. ನಿನ್ನೆ ಅಂತೇಳಿ ಒಂದು ಕಮೆಂಟ್ ಹಾಕಿದ್ರಿ. ಕಮೆಂಟ್ ಅಂದ್ರೆ ಅದು ನಾನು ನೋಡಿಲ್ರಿ ಸರಿಯಾಗಿ, ಅದ್ರ ಲೈಕ್ ಕೊಟ್ಟಿನಿ. ಅವ್ರದ್ದು ಏನೋ ಬರ್ತಡೇ ಅದಂತ್ರಿ, ಅದಕ್ಕೆ ಬರ್ತಡೇ ವಿಶ್ ಮಾಡ್ರಿ ಅಂತೇಳಿ ಕಮೆಂಟ್ ಹಾಕಿರ್ರಿ ಅವರು. ವಿಜಯಲಕ್ಷ್ಮಿ ಹಣಗಿ ಆಮೇಲೆ ಕುಮಾರ್ ಹಣಗಿ ಅಂತೇಳಿ ಹಾಕಿದ್ರಿ ಅವರು. ವಿಜಯಲಕ್ಷ್ಮಿ ಆಮೇಲೆ ಕುಮಾರ್ ಇವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ದೇವರು ನೂರಾರು ಕಾಲ ನಿಮ್ಗೆ ಚಂದ ಇರಲಿ, ನೂರಾರು ಕಾಲ ಚೆನ್ನಾಗಿರ್ರಿ, ಆಯುಷು ಆರೋಗ್ಯ ಕೊಟ್ಕೆರೆ ನಿಮ್ಗೆ ಕಾಪಾಡಲಿ ಅಂತ ಕೇಳ್ಕೊತೀನಿ ರೀ ನಾನು. ಮತ್ತು ಅವ್ರ ಊರು ವ ಹಾಂ ಪಾಪ ಅವ್ರ ಊರು ಬಂದ್ಕೆರೆ ಹರಿಹರ ಅಂತ್ರಿ, ದಾವಣಗೆರೆ ಜಿಲ್ಲೆ ಅಂತ್ರಿ. ಅದು ಎಲ್ಲಿ ಬರ್ತದ ನನಗೆ ಗೊತ್ತಿಲ್ಲ, ಆದ್ರೆ ದಾವಣಗೆರೆ ಅನ್ನೋದು ನಾನು ಕೇಳೀನಿ ರೀ, ಹರಿಹರ ಊರ ಕೇಳಿಲ್ಲ. ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯ ರೀ ವಿಜಯಲಕ್ಷ್ಮಿ ಆಮೇಲೆ ಕುಮಾರ್ ಅವರಿಗೆ. ನಮ್ಮ ಕಡೆಯಿಂದ, ನಾನು ನಮ್ಮ ರಚುನ್ ಕಡೆಯಿಂದ, ನಮ್ಮ ಮನೆಯವ್ರ ಕಡೆಯಿಂದ ನಿಮ್ಗೆ ದೇವರು ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಯಾರ್ಯಾರು ಬರ್ತಡೇ ಇರ್ತದ, ಆಮೇಲೆ ಮದ್ವೆದು ದಿನ ಇರ್ತದಲ್ರಿ, ಆ್ಯನಿವರ್ಸರಿ ಇರ್ತದಲ್ಲ, ಎಲ್ಲರೂ ಕಮೆಂಟ್ದಾಗ ಹೇಳ್ರಿ. ನಾವು ಕೂಡ ನಮ್ಮ ಕೈಲಿ ಎಷ್ಟು ಆಗ್ತದ ಅಷ್ಟು ವಿಶ್ ಮಾಡ್ತೇವೆ ರೀ. ವಿಡಿಯೋ ಒಳಗೆ ನೋಡಿದ್ರಲ್ರಿ ಎಷ್ಟೆಲ್ಲ ಏನೇನು ಮಾಡಿದ್ವಿ ಅಂತೇಳಿ. ಅಂದ್ರೆ ಒಬ್ಬೊಬ್ಬರು ಚಲೋ ಕಮೆಂಟ್ ಹಾಕ್ತಾರೆ, ಒಬ್ಬೊಬ್ಬರು ಕೆಟ್ಟ ಕಮೆಂಟ್ ಹಾಕ್ತಾರೆ ರೀ. ಆದ್ರೆ ಇಲ್ಲಿವರೆಗೂ ನಮ್ಗೆ ಬಂದಿ ಕಮೆಂಟ್ ಒಳಗೆ ಎಲ್ಲ ಚಲೋನೇ ಇದ್ದು ರೀ. ಕೆಟ್ಟ ಕಮೆಂಟ್ ಅಂದ್ರೆ ಅಷ್ಟು ಬಂದಿತ್ತಿಲ್ಲ, ಯಾವಾಗಾರೆ ಒಂದ್ಸಲ ಹಿಂಗೆ ಬರ್ತೀವಿ ರೀ. ಇವಾಗ ಅದೂ ಇಲ್ಲ, ಎಲ್ಲ ಚಲೋ ಕಮೆಂಟೇ ಹಾಕಿರಿ. ನಿಮ್ದಿಂದ ನಮ್ದು ಎಷ್ಟು ಸಪೋರ್ಟ್ ಮಾಡೀರಿ, ಇಷ್ಟು ಮುಂದಕ್ಕೆ ಬಂದೀವಿ ನಾವು. ಇನ್ನೂ ಸಪೋರ್ಟ್ ಮಾಡಿರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಎಲ್ಲರಿಗೂ ಹೌಸ್ ಆಗ್ತದೆ ಬಾಯ್ ಮಾಡೋದ್ರ ಬಾಯ್.